ಟೀನೇಜ್ ಮಕ್ಕಳಿಗೊಂದು Tip, ಪೋಷಕರಿಗೊಂದು ಸಲಹೆ. ಮಗ ಮಗಳು SSLC ಪಾಸಾದ ತಕ್ಷಣ ಒಳ್ಳೆಯ ಕಾಲೇಜಿಗೆ ಸೇರಿಸಿದರೆ ಹೊಣೆ ಮುಗಿಯಿತೆಂದುಕೊಳ್ಳುತ್ತಾರೆ ಬಹಳ ಜನ. ಬಾಲ್ಯದಲ್ಲಿ ಮಕ್ಕಳನ್ನು ಎಷ್ಟು ಜಾಗ್ರತೆಯಿಂದ ಬೆಳೆಸಿ ಪೋಷಿಸಿದ್ದೀರೋ ಅದಕ್ಕೂ ಎರಡು ಪಟ್ಟು ಜವಾಬ್ದಾರಿ ತೆಗೆದುಕೊಳ್ಳಬೇಕಾದ ಸಮಯವಿದು. ಟೀನ್ಸ್ ಎಂದರೆ ಹೊರಗೆ ಕಾಣಿಸಿದಂತೆ ದೊಡ್ಡವರೇನೂ ಅಲ್ಲ, ಮೀಸೆ ಮೂಡಿದ ಎಳೆಯರು. ಹೆತ್ತವರ ಸಹಕಾರ ಎಷ್ಟು ಹೆಚ್ಚು ಇದ್ದರೆ ಕೌಮಾರ್ಯ ಅಷ್ಟು ಸಹಜವಾಗಿ ಸಾಗಿ ಹೋಗುತ್ತದೆ. ಈ ಹಂತದಲ್ಲಿ ಸ್ನೇಹಿತರಾದರೂ, ಸೈಕಾಲಜಿಸ್ಟ್ರಾದರೂ, ಸೆಕ್ಸ್ ಕೌನ್ಸಿಲರ್ ಆದರೂ, ಕೆರಿಯರ್ ಅಡ್ವೆಂಚರ್ ಆದರೂ ಎಲ್ಲವೂ ಅಪ್ಪ ಅಮ್ಮಂದಿರೇ. ಭ್ರಮಾಲೋಕದಲ್ಲಿ ವಿಹರಿಸಬೇಡಿ. ಸ್ನೇಹಿತರೊಂದಿಗೆ ಮಾತನಾಡಿ, ಪ್ರವಾಸ ಮಾಡಿ, ಸಿನಿಮಾ ನೋಡಿ, ಆದರೆ ಯಾವುದೂ ಅತಿಯಾಗಿ ಬೇಡ. ಯಾವುದಕ್ಕಾದರೂ ಮಿತಿ ಇರಬೇಕು. ಜೀವನದಲ್ಲಿ ಇದೇ ಕೊನೆಯ ದಿನವಲ್ಲ, ಬಹಳಷ್ಟು ಭವಿಷ್ಯವಿದೆ. ಅದರ ಕುರಿತು ಆಲೋಚಿಸಿ. ನೀವು ಮಾಡುವ ಪ್ರತಿ ಕೆಲಸ ನಾಳೆಯ ಮೇಲೆ ಪ್ರಭಾವ ತೋರಿಸುತ್ತದೆ. ಸಿಗರೇಟ್, ಮದ್ಯಕ್ಕೆ ದಾಸರಾದರೆ ಆರೋಗ್ಯ ಹಾಳಾಗುತ್ತದೆ. ಸ್ನೇಹಿತರೇ ಅಲ್ಲ, ನಿಮ್ಮ ಸುತ್ತ ಬಹಳ ಜನ ಆತ್ಮೀಯರಿರುತ್ತಾರೆ. ಅವರೊಂದಿಗೂ ಸ್ನೇಹದಿಂದಿರಿ. ಮಕ್ಕಳೊಂದಿಗೆ ಮಾತನಾಡಿ, ಹಿರಿಯರನ್ನು ಗೌರವಿಸಿ. ಹರಟೆ ಕಾಲಹರಣಕ್ಕೆ, ವಿಕಾಸಕ್ಕೆ ಅಲ್ಲ. ಬಿಡುವಿನ ವೇಳೆಯಲ್ಲಿ ಪುಸ್ತಕ ಓದಿ, ಒಳ್ಳೆಯ ಸಂಗೀತ ಕೇಳಿ, ಆರ್ಟ್ ಗ್ಯಾಲರಿಗೆ ಹೋಗಿ ಅದ್ಭುತ ಪೇಂಟನ್ನು ನೋಡಿ. ಈ ಆನಂದವನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಕೋಪ, ಅಸಹನೆ, ಅತೃಪ್ತಿ, ಗೊಂದಲ ಇವೆಲ್ಲವೂ ದುರ್ಬಲ ಮನಸ್ಸಿನ ಲಕ್ಷಣಗಳು. ಇಂತಹವರು ಜೀವನದಲ್ಲಿ ಏನನ್ನೂ ಸಾಧಿಸಲಾರರು. ವಾಸ್ತವದಲ್ಲಿ ಬದುಕಿ, ಭ್ರಮೆಯಲ್ಲಿ ಬೇಡ. ರಿಮೋಟ್ಗಾಗಿ, ಐಪ್ಯಾಡ್ಗಾಗಿ ತಂಗಿಯೊಂದಿಗೋ ತಮ್ಮನೊಂದಿಗೋ ಜಗಳಕ್ಕಿಳಿದರೆ ಕತ್ತೆಯಂತೆ ಬೆಳೆದಿದ್ದೀಯ, ಮಕ್ಕಳೊಂದಿಗೆ ಏನಿದು ಸಂಘರ್ಷ ಎಂದು ಕ್ಲಾಸ್ ತೆಗೆದುಕೊಳ್ಳುವ ತಂದೆ. ಅದೇ ಯಾವುದೋ ಸಣ್ಣ ವಿಷಯದಲ್ಲಿ ಸಲಹೆ ನೀಡಲು ಹೋದರೆ ನೀನಿನ್ನೂ ಮಗು, ನಿನಗೇನು ತಿಳಿಯದು, ಹೋಗು ಎಂದು ಹೀಗಳೆಯುತ್ತಾರೆ. ಆಗ ಬರುತ್ತದೆ ಅನುಮಾನ, ನಾನು ದೊಡ್ಡವನ ಅಥವಾ ಇನ್ನೂ ಬಾಲಕನ ಎಂದು. ಯುವಕರು ಅಷ್ಟೇ, ಯುವತಿಯರೂ ಅಷ್ಟೇ. ಆ ಇಬ್ಬರಿಗೆ ಭೂಮಿ ಸೂರ್ಯನ ಸುತ್ತ ಅಲ್ಲದೆ ತಮ್ಮ ಸುತ್ತಲೇ ತಿರುಗುತ್ತಿರುವ ಭಾವನೆ, ಪ್ರಪಂಚವೆಲ್ಲ ತಮ್ಮನ್ನೇ ಗಮನಿಸುತ್ತಿರುವ ಫೀಲಿಂಗ್. ಏಕೆ ಹೀಗೆ ನಡೆಯುತ್ತದೋ ತಿಳಿದು ಕೊಳ್ಳಬೇಕೆನ್ನುವಷ್ಟರಲ್ಲಿಯೇ ಚಕ ಚಕ ಜರುಗಿ ಹೋಗುತ್ತದೆ ಈ ಬದಲಾವಣೆ.
ಈ ಬದಲಾವಣೆ ತಮ್ಮಲ್ಲಿ ಮಾತ್ರವಾ, ತಮ್ಮ ವಯಸ್ಸಿನ ಎಲ್ಲರಿಗೂ ಬರುತ್ತದೋ ಅರ್ಥವಾಗದು. ಲೋಪವೋ ಶಾಪವೋ ತಿಳಿಯದು. ಯಾರೂ ಹೇಳರು. ಅಮ್ಮ ಅಪ್ಪಂದಿರೊಂದಿಗೆ ಮಾತನಾಡನಾಗದು. ಶಿಕ್ಷಕರೊಂದಿಗೆ ಅಷ್ಟು ಸಲಿಗೆ ಇರದು. ಉಳಿದಿದ್ದು ಸ್ನೇಹಿತರು. ಆ ಗ್ಯಾಂಗ್ನಲ್ಲಿ ಒಬ್ಬರೋ ಇಬ್ಬರು ಎನ್ಸೈಕ್ಲೋಪೀಡಿಯಾಗಳಿರುತ್ತಾರೆ. ಪ್ರಪಂಚದಲ್ಲಿ ಪ್ರತಿ ವಿಷಯ ತಮಗೆ ಗೊತ್ತು ಎಂಬಂತೆ ಮಾತನಾಡುತ್ತಾರೆ. ಊಹಾಪೋಹ ಅವಾಸ್ತಗಳು ಟೀನೇಜರ ಬುದ್ಧಿ ತಿಂದು ಹಾಕುತ್ತದೆ. ಆಗಲೇ ಅರ್ಥವಿಲ್ಲದ ಆತ್ಮನ್ಯೂನ್ಯತೆ ಆರಂಭವಾಗುತ್ತದೆ. ಯುವತಿಯರಿಗೆ ಋತು ಸಂಬಂಧಿತ ಸಮಸ್ಯೆ, ವಯೋಸಹಜವಾಗಿ ಬರುವ ಮಾನಸಿಕ ಮಾರ್ಪಾಡು ಯೋಚನೆಯಲ್ಲಿ ಮುಳುಗಿಸುತ್ತದೆ. ಯುವಕರಲ್ಲಿ ಸ್ವಪ್ನಸ್ಥಲಗಳು, ಹಸ್ತಪ್ರಯೋಗ ಗೊಂದಲ ಉಂಟುಮಾಡುತ್ತದೆ. ಇವೆಲ್ಲವೂ ಸಮಸ್ಯೆಗಳೇ ಅಲ್ಲವೆಂದು ಧೈರ್ಯ ಹೇಳುವುದಿಲ್ಲ. ಸತ್ಯಾನ್ವೇಷಣೆಯಲ್ಲಿ ಶರೀರವನ್ನೇ ಪ್ರಯೋಗಶಾಲೆಯಾಗಿ ಪರಿವರ್ತಿಸಿಕೊಳ್ಳುವವರು ಇದ್ದಾರೆ. ಅಸಹಜ ಧೋರಣೆಗಳು ಅಭ್ಯಾಸಕ್ಕೆ ಒಳಗಾಗುವವರೂ ಇದ್ದಾರೆ. ಬದಲಾವಣೆಯ ರೇಖೆಗಳು. ನಿಶ್ಶಬ್ದವಾಗಿರುವ ಕೆರೆಗೆ ಕಲ್ಲೊಂದನ್ನು ಬಿಸಾಕಿದಂತೆ ಮನಸ್ಸಿನಲ್ಲಿ ಯಾವುದೋ ಹಾಹಾಕಾರ, ಚಿಕ್ಕ ಘಟನೆಗೂ ಉದ್ವೇಗ, ಹೊಂದಾಣಿಕೆ ವಿಷಯದಲ್ಲೂ ಉದ್ರೇಕ, ಅರ್ಥವಿಲ್ಲದ ಆವೇಶ, ಕೋಪ, ತಾಪ. SSLCಯಲ್ಲೋ PUCಯಲ್ಲೋ ಫೇಲಾದರೆ ಕುಗ್ಗಿ ಹೋಗುತ್ತಾರೆ. ಯಾವುದೋ ವ್ಯಸನಕ್ಕೆ ಅಂಟಿಕೊಳ್ಳುತ್ತಾರೆ. ಆಲೋಚನೆ, ಆಚರಣೆಯಲ್ಲಿ, ಭಾವೋದ್ವೇಗಗಳಲ್ಲಿ ಲಾಜಿಕ್ ಇರದು. ಇವೆಲ್ಲ ವಯಸ್ಸಿನ ಮ್ಯಾಜಿಕ್, ಹಾರ್ಮೋನ್ ಆಟ. ಅವರು ದಾರ ಹರಿದ ಗಾಳಿಪಟಗಳು. ನಿನ್ನೆಯವರೆಗೆ ಅಮ್ಮ ಹಾಕಿದ ಗೆರೆ ದಾಟಿದ ಮಗ, ಅಪ್ಪ ಕಂಡರೆ ಸಿಂಹವನ್ನು ನೋಡಿದಂತೆ ಬೆದರುವ ಮಗ ಯಾರನ್ನೂ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಎಲ್ಲವನ್ನೂ ಪ್ರಶ್ನಿಸುತ್ತಾನೆ, ಕಿರುಚುತ್ತಾನೆ, ಅಳುತ್ತಾನೆ, ಸಾಯುತ್ತೇನೆಂದು ಬೆದರಿಸುತ್ತಾನೆ, ಒಂಟಿಯಾಗಿ ಕೂಡುತ್ತಾನೆ. ದೊಡ್ಡವರೆಲ್ಲ ಗೌರವ ಪಡೆಯಬೇಕೆನ್ನುತ್ತಾರೆ. ಈ ಧೋರಣೆ ಹೆತ್ತವರಿಗೆ ಅರ್ಥವಾಗದು ಎನ್ನುತ್ತಾರೆ ಮನಃಶಾಸ್ತ್ರಜ್ಞರು. ಮಕ್ಕಳು ಈ ರೌದ್ರ ಸ್ವಭಾವ ಕಟ್ಟಿಹಾಕಲು ಗಟ್ಟಿಯಾಗಿ ವರ್ತಿಸಲು ಆರಂಭಿಸುತ್ತಾರೆ ಪೋಷಕರು. ಕಟ್ಟಳೆಗಳನ್ನು ವಿಧಿಸುತ್ತಾರೆ. ನೀನು ವ್ಯರ್ಥ ಎಂದು ಮೂದಲಿಸುತ್ತಾರೆ. ಆ ಸ್ವೇಚ್ಛಾಜೀವಿಗೆ ಇವೆಲ್ಲ ಇಷ್ಟವಾಗದು. ಆಗ ಯುದ್ಧ ಆರಂಭ.
ಇವನು ಅರ್ಥವಾಗುತ್ತಿಲ್ಲ ಎಂಬುದು ಹೆತ್ತವರ ವಾದ. ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು ಮಗನ ಆರೋಪ. ಅಪ್ಪ ಅಮ್ಮ ಒಂದು ಕಡೆ, ಒಂಟಿ ಕೌಮಾರ್ಯ ಬಾಲ ಬಾಲಕಿ ಮತ್ತೊಂದು ಕಡೆ. ಹೆತ್ತವರೊಂದಿಗೆ ಭಾವನೆಗಳನ್ನು ಹಂಚಿಕೊಳ್ಳಲು ಪೀಳಿಗೆ ಅಂತರ ಅಡ್ಡಿಯಾಗುತ್ತದೆ. ನನ್ನ ಫ್ರೆಂಡ್ಸ್, ಸೆಲ್ಫೋನ್, ಸಿನಿಮಾ ಇದಕ್ಕೆ ಮಿತಿಯೇ ಇರುವುದಿಲ್ಲ. ಇದು ಕೂಡ ಹೆತ್ತವರಿಗೆ ಇಷ್ಟವಾಗದ ಅಂಶ. ಮಗ ಮಗಳು ತಮ್ಮ ಮೇಲೆ ಮಾನಸಿಕವಾಗಿ ಆಧಾರವಾಗಿರುವುದರಿಂದ ದೂರವಾದರೆ ಯಾವ ತಂದೆ ತಾಯಿಯೂ ತಡೆದುಕೊಳ್ಳುವುದಿಲ್ಲ. ಮತ್ತೊಂದು ಟೀನೇಜ್ ಆಕರ್ಷಣೆ ಎಲೆಕ್ಟ್ರಾನಿಕ್ಸ್ ಮೋಜು, ವಾಹನಗಳ ಹುಚ್ಚು. ಹೀಗೆ ಊಹೆಗಳ ಮಧ್ಯೆ, ಅಪನಂಬಿಕೆಗಳ ನಡುವೆ, ಅಭದ್ರತೆ, ಅವೈಜ್ಞಾನಿಕ ಆಲೋಚನೆ ಮಧ್ಯೆ ಬಂಗಾರದ ಬಾಲ್ಯ ಕೌಮಾರ್ಯಕ್ಕೆ ಪ್ರವೇಶಿಸುತ್ತದೆ. 10ರಿಂದ 13 ವರ್ಷ ಮೊದಲ ಹಂತ, 15ರಿಂದ 17 ಎರಡನೆಯ ಹಂತ, 18ರಿಂದ 19 ಮೂರನೆಯ ಹಂತ. ಮೂರು ಹಂತದಲ್ಲಿ ಬಾಲ ಬಾಲಕಿಯರ ಹಂತ ಬದಲಾಗುತ್ತದೆ. ಆಲೋಚನಾ ಕ್ರಿಯೆ ಕೂಡ ಬದಲಾಗುತ್ತದೆ. ಅವು ದಾರಿ ತಪ್ಪದಂತೆ ನೋಡಿಕೊಳ್ಳಬೇಕಾದ ಹೊಣೆ ಹೆತ್ತವರದು, ಸಮಾಜದ್ದು ಕೂಡ. ಹಳೆ ಪೀಳಿಗೆಗೆ ಇಲ್ಲದ ಮತ್ತೊಂದು ಕೌಮಾರ್ಯ ಸಮಸ್ಯೆ ಕೆರಿಯರ್. ಇದಕ್ಕೂ ಮೊದಲು ಇಂಜಿನಿಯರ್ ಇಲ್ಲ ಮೆಡಿಸನ್ ದೊಡ್ಡದಾಗಿ ಪರ್ಯಾಯ ಇರಲಿಲ್ಲ. ಈಗ ಹಾಗಿಲ್ಲ. ಲೆಕ್ಕವಿಲ್ಲದಷ್ಟು ಕೋರ್ಸ್ಗಳು. ಓದು ಯಾವುದು ಆಯ್ಕೆ ಮಾಡಿಕೊಳ್ಳಬೇಕು, ಯಾವುದಕ್ಕೆ ಪ್ರಯತ್ನಿಸಬೇಕೆಂದು ಟೀನೇಜರು ಎದುರಿಸುವ ದೊಡ್ಡ ಸಮಸ್ಯೆ ಎನ್ನುತ್ತಾರೆ ಮನಃಶಾಸ್ತ್ರಜ್ಞರು. ಹೆತ್ತವರು ಸುರಕ್ಷಿತ ಸಂಪಾದಿತ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳಿ ಎನ್ನುತ್ತಾರೆ. ಮಕ್ಕಳದು ಸವಾಲು ಸ್ವೀಕರಿಸುವ ತತ್ವ ವೈವಿಧ್ಯವಾಗಿ ಇರಬೇಕೆನ್ನುತ್ತಾರೆ. ಸುರಕ್ಷಿತ ಆಸರೆ, ಸಲಹೆ, ಸಹಾಯ ಕೊಡಬೇಕಾದ ಕುಟುಂಬದವರ ಬದ್ಧಶತ್ರುಗಳಾಗಿ ವ್ಯವಹರಿಸುತ್ತಾರೆ. ಕೌಮಾರ್ಯರನ್ನು ಮತ್ತಷ್ಟು ಕಷ್ಟಕ್ಕೆ ದೂಡುತ್ತಾರೆ. ಇದು ಬೇಕಾಗಿ ಮಾಡುವ ತಪ್ಪೇನೂ ಅಲ್ಲ. ಬದಲಾಗಿರುವ ಪ್ರಪಂಚ, ಪರಿಸರ ಅರಿವಿನ ಕೊರತೆ ಇರಬಹುದು. ಆದರೆ ಅನುಭವಿಸುವವರು ಮಾತ್ರ ಟೀನೇಜರ್ಗಳೇ. ನಮ್ಮ ಹುಡುಗ ಇಂಟರ್ನೆಟ್ನಲ್ಲಿ ನಗ್ನ ಚಿತ್ರಗಳನ್ನು ನೋಡ್ತಾನೆ, ಏನು ಮಾಡುವುದೋ ತಿಳಿಯುತ್ತಿಲ್ಲ ಎಂದು ಬಾಧೆ ಪಡುತ್ತಾನೆ ತಂದೆ.
ನಮ್ಮ ಹುಡುಗಿ ಪ್ರತಿ ಚಿಕ್ಕ ವಿಷಯಕ್ಕೂ ನನ್ನೊಂದಿಗೆ ಜಗಳಕ್ಕಿಳಿಯುತ್ತಾಳೆಂದು ಕಣ್ಣೀರು ಹಾಕುತ್ತಾಳೆ ಅಮ್ಮ. ನಮ್ಮವನು ಬೈಕ್ ಕೊಡಿಸದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆಂದು ಬೆದರಿಸುತ್ತಾನೆ. ಮತ್ತೊಂದು ಕುಟುಂಬದ ಅಳಲು ಇದು. ಜೀವನದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಮೆಟ್ಟಿ ನಿಂತ ಹೆತ್ತವರು ಮಕ್ಕಳ ವಿಷಯಕ್ಕೆ ಬಂದ ಕೂಡಲೇ ಎಳೆ ಮಕ್ಕಳಾಗುತ್ತಾರೆ, ದುಃಖಿಸುತ್ತಾರೆ. ಎಚ್ಚರಿಕೆ ಕಾಳಜಿಯಿಂದ ಬೆಳೆಸಿದ ಸಸಿಯನ್ನು ಯಾವುದೋ ಮೇಕೆ ಮರಿ ತಿಂದಾಗ ಅದೆಷ್ಟು ಒದ್ದಾಡುತ್ತೇವೆಯೋ ಅದಕ್ಕೂ ಹೆಚ್ಚಿನ ನೋವು ಇದು. ಅಂತಹ ಸಂದರ್ಭದಲ್ಲಿ ಆತ್ಮಸ್ಥೈರ್ಯ ಕಳೆದುಕೊಳ್ಳಬಾರದು. ಗಾಳಿಪಟ ಹಾರುತ್ತದೆ, ಅದರ ಲಕ್ಷಣವೇ ಅದು. ಸೂತ್ರವೊಂದನ್ನು ಕಟ್ಟಿ ಯಾವ ಕಡೆ ಹಾರಬೇಕೋ ಹೇಳಬೇಕಾದದ್ದು ಹಿರಿಯರದು. ಇಲ್ಲಿ ಬಹಳ ಜನ ವಿಫಲರಾಗುತ್ತಾರೆಂದು ಹೇಳುತ್ತಾರೆ ವೈದ್ಯ ತಜ್ಞರು. ಯುವಕ ಯುವತಿ ಕೋಪದಿಂದ ವರ್ತಿಸುತ್ತಾರೆ, ಹೇಳಿದ್ದನ್ನು ಮಾಡರು, ಮಾಡಿದ್ದನ್ನು ಹೇಳುವುದಿಲ್ಲ. ಇವೆಲ್ಲವೂ ಟೀನೇಜ್ ಲಕ್ಷಣಗಳೇ, ನಿಮ್ಮ ಮಕ್ಕಳ ಲಕ್ಷಣವಲ್ಲ. ಹೆತ್ತವರು ಆ ಮಾತುಗಳನ್ನು, ಚೇಷ್ಟೆಗಳನ್ನು ತಮಗೆ ಅನ್ವಯಿಸಿಕೊಂಡು ಬಾಧೆ ಪಡುವ ಅಗತ್ಯವಿಲ್ಲ. ದಿನಕ್ಕೆ ಒಂದು ಸಲವಾದರೂ ಮಕ್ಕಳೊಂದಿಗೆ ಸೇರಿ ಊಟ ಮಾಡಬೇಕು. ಕಲಿತು ಬೆರೆತು ತಿನ್ನುವುದೆಂದರೆ ಬಂಧವನ್ನು ಬಲಗೊಳಿಸುವುದು ಎನ್ನುತ್ತಾರೆ ಮನಃಶಾಸ್ತ್ರಜ್ಞರು. ಇದರಿಂದ ಅಭಿಪ್ರಾಯ ಹಂಚಿಕೊಳ್ಳಲು ಒಂದು ವೇದಿಕೆಯಾಗಿ ಇರುತ್ತದೆ. ಅವರಿಗೆ ಮಾತನಾಡಲು ಸಮಯ ಎಂಬುದು ಸಿಗುತ್ತದೆ. ಮಕ್ಕಳನ್ನು ಅರ್ಥ ಮಾಡಿಕೊಳ್ಳಲು ಇದೊಂದು ಒಳ್ಳೆಯ ಅವಕಾಶ. ಮನೆಗೆ ಯಾವ ಬಣ್ಣ ಹಾಕಿಸಬೇಕು, ಯಾವ ಬ್ರ್ಯಾಂಡ್ ಟಿವಿ ಕೊಳ್ಳಬೇಕು, ಇವೇನು ದೊಡ್ಡ ವಿಷಯಗಳಲ್ಲದಿರಬಹುದು. ಆದರೆ ಮಕ್ಕಳ ಅಭಿಪ್ರಾಯ ತಿಳಿದುಕೊಳ್ಳಲು ಪ್ರಯತ್ನ ಮಾಡಬೇಕು. ಇದರಿಂದ ಮನೆಯಲ್ಲಿ ತಮ್ಮ ಮಾತಿಗೆ ಬೆಲೆ ಇದೆ ಎಂಬ ನಂಬಿಕೆ ಅವರಲ್ಲಿ ಉಂಟಾಗುತ್ತದೆ. ಲೈಂಗಿಕ ಸಂಬಂಧಿತ ವಿಷಯಗಳು ಸಂಕೋಚವಿಲ್ಲದೆ ಚರ್ಚಿಸುವ ಅವಕಾಶ ನೀಡಬೇಕು. ಸ್ನೇಹಿತರ ಮೂಲಕವೋ ಪುಸ್ತಕಗಳಿಂದಲೋ ಅರೆಬರೆ ವಿಷಯ ತಿಳಿದುಕೊಳ್ಳುವುದಕ್ಕಿಂತ ತಾಯಿ ತಂದೆ ಮೂಲಕವೇ ತಿಳಿದುಕೊಂಡರೆ ಅದು ಸುರಕ್ಷಿತ, ಅಗತ್ಯವೂ ಕೂಡ. ಮಕ್ಕಳಿಗೆ ಸ್ನೇಹಿತರನ್ನು ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯವಿದೆ. ಅವರೊಂದಿಗೆ ಸ್ನೇಹ ಬೇಡ ಎಂದು ಕಟ್ಟಳೆ ವಿಧಿಸುವುದು ಸರಿಯಲ್ಲ. ಆದರೆ ಅವರು ಸರಿ ಇಲ್ಲದಿರುವುದು ಖಚಿತವಾದ ಮಾಹಿತಿ ಇದ್ದರೆ ಆ ವ್ಯಕ್ತಿಯೊಂದಿಗೆ ಏಕೆ ದೂರವಾಗಿರಬೇಕೆಂದು ವಿವರಿಸಿ.
ಮನಸ್ಫೂರ್ತಿಯಿಂದ ನಂಬಿಕೆ ಇಡಬೇಕು. ನಾವು ನಂಬುವಂತೆ ಅವರಿಗೂ ಅರ್ಥವಾಗಬೇಕು. ತಿರಸ್ಕಾರ, ವಿರೋಧ ಬೇಡ. ವ್ಯರ್ಥ, ಸೋಮಾರಿ, ಸುಳ್ಳುಕೋರ ಎಂದು ಹೀಗಳೆಯಬೇಡಿ. ಪ್ರಶಂಸೆ ಟಾನಿಕ್ಗಿಂತ ಶಕ್ತಿಯುತವಾದುದು. ಮಕ್ಕಳು ಒಳ್ಳೆಯ ಕೆಲಸ ಮಾಡಿದಾಗ ಮೆಚ್ಚುಗೆ ವ್ಯಕ್ತಪಡಿಸುವುದು ಮರೆಯಬಾರದು. ಗೆಲುವು ಸೋಲು, ಪಾಸು ಫೇಲು ಯಾವುದೇ ರೀತಿಯ ಫಲಿತಾಂಶ ಬಂದರೂ ಹೆತ್ತವರು ತಮಗೆ ಆಸರೆಯಾಗಿ ಇರುತ್ತಾರೆಂಬ ನಂಬಿಕೆ ಅವರಲ್ಲಿ ಉಂಟಾಗಬೇಕು. ಕೌಮಾರ್ಯದಲ್ಲಿರುವ ಮಕ್ಕಳ ತಂದೆ ತಾಯಂದಿರು ಕೂಡ ಆ ಹಂತದಲ್ಲಿ ಬರುವ ಬದಲಾವಣೆ ಕುರಿತು ತಿಳಿದಿರಬೇಕು. ವೈದ್ಯರೊಂದಿಗೆ ಸಮಾಲೋಚಿಸಬೇಕು. ಇದರಿಂದ ಸರಿಯಾದ ಬದಲಾವಣೆ ಕಂಡುಬರುತ್ತದೆ. ಹಾರ್ಮೋನ್ ಬಿಡುಗಡೆ ಹೆಚ್ಚಾದಾಗ ಮಕ್ಕಳಲ್ಲಿ ಅತಿಯಾದ ಧೋರಣೆ ಕಂಡುಬರುತ್ತದೆ. ಅದು ಸಹಜ. ಕೌಮಾರ್ಯದಲ್ಲಿ ಅದೊಂದು ಭಾಗ. 20 ವಯಸ್ಸಿಗೆ ಬಂದ ತಕ್ಷಣ ಅದು ಹೊಂದಾಣಿಕೆ ಮಾಡಿಕೊಳ್ಳುತ್ತದೆ. ಕೋಪ ತಗ್ಗುತ್ತದೆ, ಆಲೋಚನೆ ಬೆಳೆಯುತ್ತದೆ. ಆ ಸಂಕ್ಷೋಭ ಸಮಯದಲ್ಲಿ ಹೆತ್ತವರು ಮಾಡಬೇಕಾದುದು ಒಂದೇ. ಪ್ರತಿ ಹಂತದಲ್ಲೂ ಅವರಿಗೆ ಒಳಿತು ಕೆಡುಕು ಹೇಳುವುದು, ಆಸರೆಯಾಗಿ ನಿಲ್ಲುವುದು ಮುಖ್ಯವಾಗುತ್ತದೆ. ಧನ್ಯವಾದಗಳು.